ಬಿಜೆಪಿ ಧರ್ಮಸ್ಥಳ ಚಲೋಗೆ ಪ್ರಿಯಾಂಕ್ ಖರ್ಗೆ ಕೌಂಟರ್ ಕೊಟ್ಟಿದ್ದಾರೆ. ಬಿಜೆಪಿ ಧರ್ಮಸ್ಥಳ ಚಲೋ ಬದಲು ದೆಹಲಿ ಚಲೋ ಮಾಡಲಿ, ರಾಜ್ಯಕ್ಕೆ ಆಗುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಇದು RSS versus RSS ಆಗ್ಬಿಟ್ಟಿದೆ. ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ಯಾರ ಕೂಸುಗಳು? ಗಿರೀಶ್ ಅವರನ್ನ ಬಿಜೆಪಿ ಯೂತ್ ಐಕಾನ್ ಆಗಿ ಮಾಡಿದ್ರು. ಮಹೇಶ್ ತಿಮರೋಡಿ RSS ವ್ಯಕ್ತಿ, ಬಿಜೆಪಿ ವಿರುದ್ಧ ಹೀಗೆಲ್ಲ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ.
BJPಯವರು ಅವರೇ ಇದೆ SIT ಆಗಬೇಕು, ಇವೆಲ್ಲ ತನಿಖೆ ಆಗಬೇಕು ಅಂತ ಭಾಳಷ್ಟು ಕಡೆ ಅವರು ಹಿಂದೆ ಹೇಳಿದರು. SIT ರಚನೆ ಆದಮೇಲೆ ಇವರು ಯಾವುದೇ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿರಲಿಲ್ಲ. ಈಗ ಇನ್ನು ತನಿಖೆ ನಡೀತಿರ್ಬೇಕಾದಾಗ ಇವರಿಗೆ ಏನೋ ಜ್ಞಾನೋದಯ ಆಗಿದೆಯೋ ಅಥವಾ ಬೇರೆ ಯಾವುದಾದ್ರೂ ರೀತಿ ಒತ್ತಡ ಹಾಕಿದಾರೋ ಯಾರು ಹಾಕಿದಾರೋ ಗೊತ್ತಿಲ್ಲ. ಈಗೆಲ್ಲರೂ ಹೊರಗೆ ಬಂದು ಮಾತಾಡ್ತಾ ಇದ್ದಾರೆ. ನನಗೇನು ಅನಿಸ್ತಾ ಇದೆ ಅಂದರೆ ಇದು RSS versus RSS ನಡೀತಾ ಇದೆ ಅಲ್ಲಿ. ಇವತ್ತು ಯಾರ್ಯಾರು ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳ್ತಾ ಇರೋದು, ಮತ್ತು ಷಡ್ಯಂತ್ರ ನಡೆಸ್ತಾ ಇರೋರು ಯಾರು? ಇವರು BJPಯವ್ರು ಯಾರ ಬಗ್ಗೆ ಮಾತನಾಡ್ತಾ ಇದ್ದಾರೆ? ಅವ್ರು ಯಾರೋ ಮಹೇಶ್ ಅಂತ ಅವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಮತ್ತು ಗಿರೀಶ್ ಮಟ್ಟಣ್ಣವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇವರೆಲ್ಲ ಯಾರ ಕೂಸುಗಳು, ಯಾರ ಗರಡಿನಲ್ಲಿ ಬೆಳೆದಂಥ ವ್ಯಕ್ತಿಗಳು ಇವರೆಲ್ಲರೂ? ಇವರೆಲ್ಲರೂ BJP RSS ವ್ಯಕ್ತಿಗಳೇ ಅಲ್ವಾ? ಇದೇ ನಿಮ್ಮ ಗಿರೀಶ್ ಮಟ್ಟಣ್ಣನವರು BJP Yuva Morcha ಇದ್ದರಂತ ಮರ್ತೋಗಿದ್ದಾರ ಇವರು? ಯುವ ಮೋರ್ಚಾ ಅಧ್ಯಕ್ಷ, ಯೂತ್ ಐಕನ್ ಮಾಡಿದ್ರಲ್ಲಪ್ಪ ಇವರು BJPಯವರು, ಈಗ ಯಾಕೆ ಸುಮ್ಮನಿದ್ದಾರೆ ಹೇಳಿ? ಮತ್ತೆ ಏನಾಯಿತು ಹೇಗಾಯಿತು ಎಲ್ಲ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರಲ್ಲ. BJP ಸ್ಥಳೀಯ ಮುಖಂಡರಿಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ ಅಂತ ಹೇಳ್ತಾರೆ. ಈಗ ಮಹೇಶ್ ಅವ್ರು ಯಾರು? RSS ವ್ಯಕ್ತಿ. ಈಗ RSSಗೆ ಗೊತ್ತಿರಲಾರ್ದೆ ಇವೆಲ್ಲ ನಡೀತದ? ಇವೆಲ್ಲ ನೋಡಿ ಸುಮ್ಮನೆ ಅವ್ರು RSS ಜಗಳ ಬಂದು ಇಲ್ಲಿ ಇನ್ವೆಸ್ಟಿಗೇಷನಿಗೆ ತಂದು ಹಚ್ಚೋದು ಸರಿಯಲ್ಲ. ಏನಿದ್ರು ಇನ್ವೆಸ್ಟಿಗೇಷನ್ is going on, ಅದನ್ನು ಏನಿರುತ್ತೆ ಅದು ಪ್ರೊಸೆಸ್ ಏನಿದೆ ಮಾಡಿಬಿಟ್ಟು ಅದು ಬಹಿರಂಗ ಮಾಡ್ತೀವಿ ಅಂತ ಆಗಲೇ ಗೃಹ ಸಚಿವರು ಸದನದಲ್ಲಿ ಹೇಳಿದ್ದಾರೆ.
ಬಿಜೆಪಿ ಧರ್ಮಸ್ಥಳ ಚಲೋಗೆ ಪ್ರಿಯಾಂಕ್ ಖರ್ಗೆ ಕೌಂಟರ್ ಕೊಟ್ಟಿದ್ದಾರೆ. ಬಿಜೆಪಿ ಧರ್ಮಸ್ಥಳ ಚಲೋ ಬದಲು ದೆಹಲಿ ಚಲೋ ಮಾಡಲಿ, ರಾಜ್ಯಕ್ಕೆ ಆಗುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಇದು RSS versus RSS ಆಗ್ಬಿಟ್ಟಿದೆ. ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ಯಾರ ಕೂಸುಗಳು? ಗಿರೀಶ್ ಅವರನ್ನ ಬಿಜೆಪಿ ಯೂತ್ ಐಕಾನ್ ಆಗಿ ಮಾಡಿದ್ರು. ಮಹೇಶ್ ತಿಮರೋಡಿ RSS ವ್ಯಕ್ತಿ, ಬಿಜೆಪಿ ವಿರುದ್ಧ ಹೀಗೆಲ್ಲ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ.
BJPಯವರು ಅವರೇ ಇದೆ SIT ಆಗಬೇಕು, ಇವೆಲ್ಲ ತನಿಖೆ ಆಗಬೇಕು ಅಂತ ಭಾಳಷ್ಟು ಕಡೆ ಅವರು ಹಿಂದೆ ಹೇಳಿದರು. SIT ರಚನೆ ಆದಮೇಲೆ ಇವರು ಯಾವುದೇ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿರಲಿಲ್ಲ. ಈಗ ಇನ್ನು ತನಿಖೆ ನಡೀತಿರ್ಬೇಕಾದಾಗ ಇವರಿಗೆ ಏನೋ ಜ್ಞಾನೋದಯ ಆಗಿದೆಯೋ ಅಥವಾ ಬೇರೆ ಯಾವುದಾದ್ರೂ ರೀತಿ ಒತ್ತಡ ಹಾಕಿದಾರೋ ಯಾರು ಹಾಕಿದಾರೋ ಗೊತ್ತಿಲ್ಲ. ಈಗೆಲ್ಲರೂ ಹೊರಗೆ ಬಂದು ಮಾತಾಡ್ತಾ ಇದ್ದಾರೆ. ನನಗೇನು ಅನಿಸ್ತಾ ಇದೆ ಅಂದರೆ ಇದು RSS versus RSS ನಡೀತಾ ಇದೆ ಅಲ್ಲಿ. ಇವತ್ತು ಯಾರ್ಯಾರು ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳ್ತಾ ಇರೋದು, ಮತ್ತು ಷಡ್ಯಂತ್ರ ನಡೆಸ್ತಾ ಇರೋರು ಯಾರು? ಇವರು BJPಯವ್ರು ಯಾರ ಬಗ್ಗೆ ಮಾತನಾಡ್ತಾ ಇದ್ದಾರೆ? ಅವ್ರು ಯಾರೋ ಮಹೇಶ್ ಅಂತ ಅವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಮತ್ತು ಗಿರೀಶ್ ಮಟ್ಟಣ್ಣವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇವರೆಲ್ಲ ಯಾರ ಕೂಸುಗಳು, ಯಾರ ಗರಡಿನಲ್ಲಿ ಬೆಳೆದಂಥ ವ್ಯಕ್ತಿಗಳು ಇವರೆಲ್ಲರೂ? ಇವರೆಲ್ಲರೂ BJP RSS ವ್ಯಕ್ತಿಗಳೇ ಅಲ್ವಾ? ಇದೇ ನಿಮ್ಮ ಗಿರೀಶ್ ಮಟ್ಟಣ್ಣನವರು BJP Yuva Morcha ಇದ್ದರಂತ ಮರ್ತೋಗಿದ್ದಾರ ಇವರು? ಯುವ ಮೋರ್ಚಾ ಅಧ್ಯಕ್ಷ, ಯೂತ್ ಐಕನ್ ಮಾಡಿದ್ರಲ್ಲಪ್ಪ ಇವರು BJPಯವರು, ಈಗ ಯಾಕೆ ಸುಮ್ಮನಿದ್ದಾರೆ ಹೇಳಿ? ಮತ್ತೆ ಏನಾಯಿತು ಹೇಗಾಯಿತು ಎಲ್ಲ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರಲ್ಲ. BJP ಸ್ಥಳೀಯ ಮುಖಂಡರಿಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ ಅಂತ ಹೇಳ್ತಾರೆ. ಈಗ ಮಹೇಶ್ ಅವ್ರು ಯಾರು? RSS ವ್ಯಕ್ತಿ. ಈಗ RSSಗೆ ಗೊತ್ತಿರಲಾರ್ದೆ ಇವೆಲ್ಲ ನಡೀತದ? ಇವೆಲ್ಲ ನೋಡಿ ಸುಮ್ಮನೆ ಅವ್ರು RSS ಜಗಳ ಬಂದು ಇಲ್ಲಿ ಇನ್ವೆಸ್ಟಿಗೇಷನಿಗೆ ತಂದು ಹಚ್ಚೋದು ಸರಿಯಲ್ಲ. ಏನಿದ್ರು ಇನ್ವೆಸ್ಟಿಗೇಷನ್ is going on, ಅದನ್ನು ಏನಿರುತ್ತೆ ಅದು ಪ್ರೊಸೆಸ್ ಏನಿದೆ ಮಾಡಿಬಿಟ್ಟು ಅದು ಬಹಿರಂಗ ಮಾಡ್ತೀವಿ ಅಂತ ಆಗಲೇ ಗೃಹ ಸಚಿವರು ಸದನದಲ್ಲಿ ಹೇಳಿದ್ದಾರೆ.
ಬಿಜೆಪಿ ಧರ್ಮಸ್ಥಳ ಚಲೋಗೆ ಪ್ರಿಯಾಂಕ್ ಖರ್ಗೆ ಕೌಂಟರ್ ಕೊಟ್ಟಿದ್ದಾರೆ. ಬಿಜೆಪಿ ಧರ್ಮಸ್ಥಳ ಚಲೋ ಬದಲು ದೆಹಲಿ ಚಲೋ ಮಾಡಲಿ, ರಾಜ್ಯಕ್ಕೆ ಆಗುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಇದು RSS versus RSS ಆಗ್ಬಿಟ್ಟಿದೆ. ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ಯಾರ ಕೂಸುಗಳು? ಗಿರೀಶ್ ಅವರನ್ನ ಬಿಜೆಪಿ ಯೂತ್ ಐಕಾನ್ ಆಗಿ ಮಾಡಿದ್ರು. ಮಹೇಶ್ ತಿಮರೋಡಿ RSS ವ್ಯಕ್ತಿ, ಬಿಜೆಪಿ ವಿರುದ್ಧ ಹೀಗೆಲ್ಲ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ.
BJPಯವರು ಅವರೇ ಇದೆ SIT ಆಗಬೇಕು, ಇವೆಲ್ಲ ತನಿಖೆ ಆಗಬೇಕು ಅಂತ ಭಾಳಷ್ಟು ಕಡೆ ಅವರು ಹಿಂದೆ ಹೇಳಿದರು. SIT ರಚನೆ ಆದಮೇಲೆ ಇವರು ಯಾವುದೇ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿರಲಿಲ್ಲ. ಈಗ ಇನ್ನು ತನಿಖೆ ನಡೀತಿರ್ಬೇಕಾದಾಗ ಇವರಿಗೆ ಏನೋ ಜ್ಞಾನೋದಯ ಆಗಿದೆಯೋ ಅಥವಾ ಬೇರೆ ಯಾವುದಾದ್ರೂ ರೀತಿ ಒತ್ತಡ ಹಾಕಿದಾರೋ ಯಾರು ಹಾಕಿದಾರೋ ಗೊತ್ತಿಲ್ಲ. ಈಗೆಲ್ಲರೂ ಹೊರಗೆ ಬಂದು ಮಾತಾಡ್ತಾ ಇದ್ದಾರೆ. ನನಗೇನು ಅನಿಸ್ತಾ ಇದೆ ಅಂದರೆ ಇದು RSS versus RSS ನಡೀತಾ ಇದೆ ಅಲ್ಲಿ. ಇವತ್ತು ಯಾರ್ಯಾರು ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳ್ತಾ ಇರೋದು, ಮತ್ತು ಷಡ್ಯಂತ್ರ ನಡೆಸ್ತಾ ಇರೋರು ಯಾರು? ಇವರು BJPಯವ್ರು ಯಾರ ಬಗ್ಗೆ ಮಾತನಾಡ್ತಾ ಇದ್ದಾರೆ? ಅವ್ರು ಯಾರೋ ಮಹೇಶ್ ಅಂತ ಅವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಮತ್ತು ಗಿರೀಶ್ ಮಟ್ಟಣ್ಣವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇವರೆಲ್ಲ ಯಾರ ಕೂಸುಗಳು, ಯಾರ ಗರಡಿನಲ್ಲಿ ಬೆಳೆದಂಥ ವ್ಯಕ್ತಿಗಳು ಇವರೆಲ್ಲರೂ? ಇವರೆಲ್ಲರೂ BJP RSS ವ್ಯಕ್ತಿಗಳೇ ಅಲ್ವಾ? ಇದೇ ನಿಮ್ಮ ಗಿರೀಶ್ ಮಟ್ಟಣ್ಣನವರು BJP Yuva Morcha ಇದ್ದರಂತ ಮರ್ತೋಗಿದ್ದಾರ ಇವರು? ಯುವ ಮೋರ್ಚಾ ಅಧ್ಯಕ್ಷ, ಯೂತ್ ಐಕನ್ ಮಾಡಿದ್ರಲ್ಲಪ್ಪ ಇವರು BJPಯವರು, ಈಗ ಯಾಕೆ ಸುಮ್ಮನಿದ್ದಾರೆ ಹೇಳಿ? ಮತ್ತೆ ಏನಾಯಿತು, ಹೇಗಾಯಿತು ಎಲ್ಲ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರಲ್ಲ. BJP ಸ್ಥಳೀಯ ಮುಖಂಡರಿಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ ಅಂತ ಹೇಳ್ತಾರೆ. ಈಗ ಮಹೇಶ್ ಅವ್ರು ಯಾರು? RSS ವ್ಯಕ್ತಿ. ಈಗ RSSಗೆ ಗೊತ್ತಿರಲಾರ್ದೆ ಇವೆಲ್ಲ ನಡೀತದ? ಇವೆಲ್ಲ ನೋಡಿ ಸುಮ್ಮನೆ ಅವ್ರು RSS ಜಗಳ ಬಂದು ಇಲ್ಲಿ ಇನ್ವೆಸ್ಟಿಗೇಷನಿಗೆ ತಂದು ಹಚ್ಚೋದು ಸರಿಯಲ್ಲ. ಏನಿದ್ರು ಇನ್ವೆಸ್ಟಿಗೇಷನ್ is going on, ಅದನ್ನು ಏನಿರುತ್ತೆ ಅದು ಪ್ರೊಸೆಸ್ ಏನಿದೆ ಮಾಡಿಬಿಟ್ಟು ಅದು ಬಹಿರಂಗ ಮಾಡ್ತೀವಿ ಅಂತ ಆಗಲೇ ಗೃಹ ಸಚಿವರು ಸದನದಲ್ಲಿ ಹೇಳಿದ್ದಾರೆ.
ಬಿಜೆಪಿ ಧರ್ಮಸ್ಥಳ ಚಲೋಗೆ ಪ್ರಿಯಾಂಕ್ ಖರ್ಗೆ ಕೌಂಟರ್ ಕೊಟ್ಟಿದ್ದಾರೆ. ಬಿಜೆಪಿ ಧರ್ಮಸ್ಥಳ ಚಲೋ ಬದಲು ದೆಹಲಿ ಚಲೋ ಮಾಡಲಿ, ರಾಜ್ಯಕ್ಕೆ ಆಗುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಇದು RSS versus RSS ಆಗ್ಬಿಟ್ಟಿದೆ. ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ಯಾರ ಕೂಸುಗಳು? ಗಿರೀಶ್ ಅವರನ್ನ ಬಿಜೆಪಿ ಯೂತ್ ಐಕಾನ್ ಆಗಿ ಮಾಡಿದ್ರು. ಮಹೇಶ್ ತಿಮರೋಡಿ RSS ವ್ಯಕ್ತಿ, ಬಿಜೆಪಿ ವಿರುದ್ಧ ಹೀಗೆಲ್ಲ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ.
BJPಯವರು ಅವರೇ ಇದೆ SIT ಆಗಬೇಕು, ಇವೆಲ್ಲ ತನಿಖೆ ಆಗಬೇಕು ಅಂತ ಭಾಳಷ್ಟು ಕಡೆ ಅವರು ಹಿಂದೆ ಹೇಳಿದರು. SIT ರಚನೆ ಆದಮೇಲೆ ಇವರು ಯಾವುದೇ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿರಲಿಲ್ಲ. ಈಗ ಇನ್ನು ತನಿಖೆ ನಡೀತಿರ್ಬೇಕಾದಾಗ ಇವರಿಗೆ ಏನೋ ಜ್ಞಾನೋದಯ ಆಗಿದೆಯೋ ಅಥವಾ ಬೇರೆ ಯಾವುದಾದ್ರೂ ರೀತಿ ಒತ್ತಡ ಹಾಕಿದಾರೋ ಯಾರು ಹಾಕಿದಾರೋ ಗೊತ್ತಿಲ್ಲ. ಈಗೆಲ್ಲರೂ ಹೊರಗೆ ಬಂದು ಮಾತಾಡ್ತಾ ಇದ್ದಾರೆ. ನನಗೇನು ಅನಿಸ್ತಾ ಇದೆ ಅಂದರೆ ಇದು RSS versus RSS ನಡೀತಾ ಇದೆ ಅಲ್ಲಿ. ಇವತ್ತು ಯಾರ್ಯಾರು ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳ್ತಾ ಇರೋದು, ಮತ್ತು ಷಡ್ಯಂತ್ರ ನಡೆಸ್ತಾ ಇರೋರು ಯಾರು? ಇವರು BJPಯವ್ರು ಯಾರ ಬಗ್ಗೆ ಮಾತನಾಡ್ತಾ ಇದ್ದಾರೆ? ಅವ್ರು ಯಾರೋ ಮಹೇಶ್ ಅಂತ ಅವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಮತ್ತು ಗಿರೀಶ್ ಮಟ್ಟಣ್ಣವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇವರೆಲ್ಲ ಯಾರ ಕೂಸುಗಳು, ಯಾರ ಗರಡಿನಲ್ಲಿ ಬೆಳೆದಂಥ ವ್ಯಕ್ತಿಗಳು ಇವರೆಲ್ಲರೂ? ಇವರೆಲ್ಲರೂ BJP RSS ವ್ಯಕ್ತಿಗಳೇ ಅಲ್ವಾ? ಇದೇ ನಿಮ್ಮ ಗಿರೀಶ್ ಮಟ್ಟಣ್ಣನವರು BJP Yuva Morcha ಇದ್ದರಂತ ಮರ್ತೋಗಿದ್ದಾರ ಇವರು? ಯುವ ಮೋರ್ಚಾ ಅಧ್ಯಕ್ಷ, ಯೂತ್ ಐಕನ್ ಮಾಡಿದ್ರಲ್ಲಪ್ಪ ಇವರು BJPಯವರು, ಈಗ ಯಾಕೆ ಸುಮ್ಮನಿದ್ದಾರೆ ಹೇಳಿ? ಮತ್ತೆ ಏನಾಯಿತು, ಹೇಗಾಯಿತು ಎಲ್ಲ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರಲ್ಲ. BJP ಸ್ಥಳೀಯ ಮುಖಂಡರಿಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ ಅಂತ ಹೇಳ್ತಾರೆ. ಈಗ ಮಹೇಶ್ ಅವ್ರು ಯಾರು? RSS ವ್ಯಕ್ತಿ.
ಈಗ RSSಗೆ ಗೊತ್ತಿರಲಾರ್ದೆ ಇವೆಲ್ಲ ನಡೀತದ? ಇವೆಲ್ಲ ನೋಡಿ ಸುಮ್ಮನೆ ಅವ್ರು RSS ಜಗಳ ಬಂದು ಇಲ್ಲಿ ಇನ್ವೆಸ್ಟಿಗೇಷನಿಗೆ ತಂದು ಹಚ್ಚೋದು ಸರಿಯಲ್ಲ. ಏನಿದ್ರು ಇನ್ವೆಸ್ಟಿಗೇಷನ್ is going on, ಅದನ್ನು ಏನಿರುತ್ತೆ ಅದು ಪ್ರೊಸೆಸ್ ಏನಿದೆ ಮಾಡಿಬಿಟ್ಟು ಅದು ಬಹಿರಂಗ ಮಾಡ್ತೀವಿ ಅಂತ ಆಗಲೇ ಗೃಹ ಸಚಿವರು ಸದನದಲ್ಲಿ ಹೇಳಿದ್ದಾರೆ.